ಹಲೋ ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೊಲದಾಗ ಬಂದೀನಿ ನೋಡಿ, ಹೊಲದಾಗಿನ ಕೆಲಸ ಮಾಡಾಕತ್ತೀನಿ. ಇವತ್ತು ನೋಡಿ ಇದನ್ನ ಖಾತಾ ಎಲ್ಲ ಅಂದರೆ ಇಲ್ಲಿ ಚಿಬಾಟಿ ನೋಡಿ ಇಲ್ಲಿ ಒಗ್ದ ಒಗ್ದಿದ್ದೆವು. ಇಲ್ಲಿ ನೋಡಿ, ಇದನ್ನು ತಿಪ್ಪಿ ಒಳಗೆ ಒಗಿಬೇಕಾ. ಈ ಮಳೆ ಬಂದು ಎಲ್ಲ ರಾಡಿ ಆಗಿಬಿಟ್ಟದ. ಈ ಕಾಲಾಗ ಆಗ್ಯದ, ಅದ್ರ ಸಲ್ಯಾಗ ನಾನು ತಿಪ್ಪಿ ಒಳಗೆ ಒಗಿಲಾಕತ್ತೀನಿ ನೋಡಿ. ಇವತ್ತು ಇದನ್ನ ಸ್ವಚ್ಛ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈ ಕೈಲಾಗ ಕೈ ಒಳಗೆ ಹೋಗಲಾಗ್ಯದ. ಒಂದು ಅರ್ಬಿ ತಗೋತೀನಿ, ಇದ್ರ ಮ್ಯಾಲೆ ಹಾಕಿ ಹೋಗ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಇದೇ ಥರ ತುಂಬ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಉಳ್ದದ ನೋಡಿ. ಈಗ ಅರ್ಧ ಒಗದ್ ಬಂದೀನಿ. ಮಳಿ ಒಂದು ಭಾಳ ಗರ್ಜಾಕತ್ತದ ಈಗ. ಇವತ್ತು ಮಾಡೇ ಮುಂಜಾನೆ ಇದಕ್ಕೆ ಮಾಡೇ ಆದ್ ನೋಡಿ. ಈ ಥರ ಜೋಳಿಗೆ ಒಳಗೆ ಹಾಕಿ ಒಯ್ಲಾಕತ್ತೀನಿ ನಾನು.
ನೋಡಿ ಫ್ರೆಂಡ್ಸ, ಮಳಿ ಹೆಂಗ ಆವಾಜ್ ಸೌಂಡ್ ಬರಾಕ್ತದ ನೋಡ. ಈಗ ಮಳಿ ಬರಾಕತ್ತದ ನೋಡಿ ಫ್ರೆಂಡ್ಸ. ನಾನು ಮ್ಯಾಲಿಂದ ಎಲ್ಲ ಒಗ್ದೀನಿ ನೋಡಿ, ಚಿಬಾಟಿ ಎಲ್ಲ ಒಗ್ದೀನಿ. ಈಗ ನೋಡಿ ತಳಗ ಖಾತಾನೇ ಉಳ್ದಿದೆ ನೋಡಿ, ಇಷ್ಟೊಂದೆಲ್ಲ ಆಗಿತ್ತು ಢೀಗ್ನ ಎಲ್ಲ ಖಾಲಿ ಮಾಡಿದೀನಿ. ಈಗ ಸ್ವಲ್ಪ ಈಗ ಸನ್ಕಿಲೆ ಬುಟ್ಟಿ ತುಂಬ್ಕಿಶಿನ್ ಒಗಿದೀನಿ ನೋಡಿ. ಈಗ ಮೇವು ಹಾಕೀನಿ ಎಮ್ಗಳಿಗೆ ನೋಡಿ, ಎಮ್ಗಳಿಗೆ ಮೇವು ಹಾಕಿಶಿನ್ ಈಗ ಇಷ್ಟೊಂದೆಲ್ಲ ಸ್ವಚ್ಛ ಮಾಡ್ತೀನಿ. ಈಗ ಇವತ್ತೇನು ಎರಡು ಎರಡಕ್ಕೆ ಟೈಮ್ ಎರಡಕ್ಕೆ ನೋಡಿ ಮಳಿ ಬರಂಗ ಗರ್ಜ್ಲಾಗ್ತಾ ನೋಡಿ, ಮಳಿ ಮಾಡಿ ಹಂಗಾಗ್ಯದ ನೋಡಿ ಈ ಕಡೆ. ಮುಂಜಾನೆ ಹಿಡಿದ್ ಕಿಶಿನ್ ಬಿಸಿಲೇ ಇವ ಇಲ್ಲಿ ಇವತ್ತು ಮಾಡ ಆಗ್ಲಾಕತ್ತದ ನೋಡಿ ಫ್ರೆಂಡ್ಸ್. ಇಟ್ಟ ತನ ಜೋಳ್ಗಿಲೆ ಒಗ್ದೀನಿ, ಈಗಂದ್ರೆ ಬುಟ್ಟಿಲೆ ಒಗಿತೀನಿ ನೋಡಿ.
ನಮ್ಮ ಯಜಮಾನ್ರಿಗೆ ಮೊದಲೇ ಅಂದಿನಿ ಇಲ್ಲಿ ಒಗಿಬ್ಯಾಡ ಕಿಶಿ, ಇಲ್ಲೇ ಒಗದ್ ಬಿಟ್ಟಾರ ಅವ್ರು. ಖಾತಾ ಒಯ್ತಾರ ಎಲ್ಲ ಮ್ಯಾಲ ಹೊಲಸಾಗ್ತಾವ ಕಿಶಿ. ನೋಡಿ ಇಲ್ಲೇ ಒಗದ್ ಕಿಶಿ ಖಾತಾ ಒಯ್ಯಾನ. ಈ ತಿಪ್ಪ್ಯಾಗ ಒಗಿಲಾಕ್ತೀವಿ ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಸ್ವಚ್ಛ ಮಾಡಿ ನೋಡಿ. ಈಗ ಈಗ ಒಂದು ಕಸಬಾರಿಗೆ ತಗೊಂತೀವಿ, ಎಲ್ಲ ಸ್ವಚ್ಛ ಮಾಡ್ತೀನಿ. ಇಷ್ಟೊಂದು ತೆಗಿಬೇಕಂದ್ರೆ ನಾವು ಸಾಕಾಯ್ತು ನೋಡಿ. ಕೈ ಎಲ್ಲ ಗುಳಿ ಎತ್ತಾವ, ಕೈ ಮೇಲೆ ಬಟ್ ಮೇಲೆ ಒಂದು ಗುಳಿ ಎತ್ತಾವ, ಸನ್ಕಿ ಹಿಡಿಯೋದ್ ಕಿಶಿನ. ಒಂದು ಟ್ಯಾಕ್ಟರ್ ಐತಿ ನೋಡು ಖಾತಾ. ಇಷ್ಟೊಂದೆಲ್ಲ ಗುಳ ಮಾಡಿ ನಾನು.
ನಾವೊಂದು ಬುಟ್ಟಿ ಅಂತ ನೋಡ್ರಿ ಗೊಳ ಮಾಡೋಣ ಒಂದು ಟ್ಯಾಕ್ಟರ್ ಖಾತಾ ಐತೆ ನೋಡಿ, ಎಲ್ಲ ಶುಚಿ ಮಾಡಿ ನೋಡಿ ಇಷ್ಟೊಂದೆಲ್ಲ. ಇಲ್ಲಿಂದ ಹಿಡಿದಕ್ಕೆ ಏನು ಇಟ್ಟಿರ್ತನ ಇಟ್ಟು ಬಿದ್ದಿದ್ದು ನೋಡಿ ಇಲ್ಲಿ ತಕ. ತೋರಿಸ್ತೀನಿ ಫ್ರೆಂಡ್ಸ್ ನಾನು ಎಷ್ಟೊಂದು ಖಾತಾ ಹೋಗ್ತೀನಿ ಅಂತ ತಿಪ್ಪಿ ಒಳಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ತಗ ಕಾಣಿಸ್ತಾ ನೋಡಿ, ಹೊಸದಕ್ಕೆ ಒಗ್ದಿದೆ ಅದು ನೋಡಿ. ಇದು ಇಷ್ಟೊಂದೆಲ್ಲ ಒಗ್ದೀನಿ ನೋಡಿ.
ಈಗ ನೋಡಿ ಫ್ರೆಂಡ್ಸ, ಎಮ್ಮಿ ತಳಗಿನ ತೆಗಿಬೇಕು ನೋಡಿ ಹೆಂಡಿ. ಎಮ್ಮಿ ಎಟ್ಟು ಹೊಲಸು ಮಾಡ್ಯಾದ ನೋಡಿ. ಈಗ ಎಮ್ಮಿನ ತಳಗಿನ ಹೊಲಸು ತೆಗಿಬೇಕಾ. ಈಗ ಅಂದ್ರೆ ಮೇವು ಹಾಕ್ತೀನಿ ಎಮ್ಮಿಗಳಿಗೆ. ಒಂದು ತುಸು ವಾಡಿ ತಗೊಂಡು ಇಟ್ಟಾರ ನಮ್ಮ ಯಜಮಾನ್ರು ನೋಡಿ. ಎಷ್ಟು ಇಷ್ಟೊಂದು ವಾಡಿ ಗೋಡ ಮಾಡ್ಕಿಸಿನ ಇಟ್ಟು ಹೋಗ್ಯಾರ. ಅವ್ರು ಅಂಗಡಿ ಹೋಗ್ಯಾರಲ್ಲ, ಕಬ್ಬಿನ ಅಂಗಡಿ ಅದು ನಮ್ದು, ಅಲ್ಲಿ ಹೋಗ್ಯಾರ. ಈಗ ನಾನು ವಾಡಿ ಒಗಕಿಸಿನ ಆಮೇಲೆ ಹೆಂಡಿ ತೆಗಿತೀನಿ ನೋಡಿ. ಹೇ, ಇನ್ನು ಊಟನೇ ಮಾಡಿಲ್ಲ, ಈಗ ಮಾಡ್ಬೇಕು ನೋಡಿ ಊಟ. ಈಗ ಒಂದು ತಾಸು ಹತ್ಯಾದ ನೋಡಿ ಅಷ್ಟೊಂದು ಖಾತಾ ಒಗಿಲಾಕ ನನಗೆ. ನೋಡಿ ಈ ಕಡೆನೂ ಹಿಂಡಿ ಅದ, ಎಲ್ಲ ಸ್ವಚ್ಛ ಮಾಡ್ತೀನಿ. ಇವತ್ತು ಮಾಡು ಒಂದು ಭಾಳ ಆಗ್ಯದ ನೋಡಿ ಫ್ರೆಂಡ್ಸ. ನಾನು ಕಟ್ಗೆ ತೊಗೊಂಡು ಬಂದೀನಿ, ತೊಗರಿ ಕಟ್ಗೆ ತಳಗಿತ್ತು ತೆಗ್ನಾಗ, ಈಗ ಕಟ್ಕೊಂಡು ಬಂದೀನಿ ನೋಡಿ. ಇಷ್ಟೇ ಸಾಕತ್ ಹಿಶಿನ ಕಟ್ಕೊಂಡು ಬಂದೀನಿ. ಮತ್ತು ಕರಿಬೇವು ಒಂದು ಗಿಡ ಇತ್ತೊಳಗೆ, ಕರಿಬೇವು ತೊಗೊಂಡು ಬಂದೀನಿ. ನಾನು ಜಾಸ್ತಿ ಒಲೆ ಮೇಲೆ ಅಡುಗೆ ಮಾಡ್ತೀನಿ, ಅದ್ರ ಸಲುವಾಗಿ ಕಟ್ಗೆ ಬೇಕಾಗ್ತಾವೆ ನನಗೆ. ನೋಡಿ ಹಸನ್ ಮಾಡೀನಿ ಎಲ್ಲ, ಹೆಂಡಿ ಅವು ತೆಗ್ದೀನಿ. ನೀರು ಕುಡಿಸ್ಬೇಕಾ, ನೀರು ಕುಡಿಸ್ಕಿಸಿನ ಹಾಲು ತೆಗಿಬೇಕಾ. ಈಗ ನೀರು ಕುಡಿಸ್ತೀನಿ ಎಮ್ಮಿಗೆ. ಒಂದು ಖಾತಾ ಒಗ್ಯಾನ ನನಗೆ ಸಾಕು ಸಾಕಾಗ್ಯದ ನೋಡಿ. ನೋಡಿ ಎಮ್ಮೆ ಹಂಗೆ ಮಾಡಾಕ್ತಾರೆ ನೋಡಿ. ನೀರು ಬೇಕಾಗ್ಯದ ಎಮ್ಮಿಗೆ ನಂಗೆ.